ಇಂದು ವಿಜಯಪುರ ಜಿಲ್ಲೆಯ ತಿಕೋಟ ತಾಲೂಕದ ತೋರವಿ ಗ್ರಾಮದ ಕೆಸರಾಳ ತಾಂಡಾದ ವ್ಯಾಪ್ತಿಯಡಿಯಲ್ಲಿ ಬರುವಂಥ ನಮ್ಮ ಚಿದಾನಂದ ಮಂಟೂರವರ ತೋಟದ ಜಮೀನದಲ್ಲಿ ಅಳವಡಿಸಿದಂಥ TC KEB ಅವರು, ಹಾಗೆ ನಮ್ಮ ದೋಣಿ ಲೈನ್ ಇರ್ಬೋದು, ಇನ್ನೊಂದು ಯಾವುದ್ರಿ ಚೌಕಂಡಿ ಲೈನ್ ಇರ್ಬೋದು. ಇವತ್ತು ನಾವು ಈ TC ಎದುರುಗಡೆ ಬಂದು ಚಿದಾನಂದ ಮಂಟೂರವರ ಜಮೀನದಲ್ಲಿರುವಂಥ TC ಎದುರುಗಡೆ ಬಂದು ನಾವು ಸಮಸ್ತ ಎಲ್ಲ ರೈತರು ಧರಣಿ ಕುಂದರ್ಲಿಕ್ಕೆ ಕಾರಣ ಏನು ಅಂತಂದ್ರೆ, ಈ ಭ್ರಷ್ಟ KEB ಅಧಿಕಾರಿಗಳು ರೈತರ TC ಸುಟ್ಟ ತಕ್ಷಣ 24 ಗಂಟೆ ಒಳಗಡೆ ರೈತರಿಗೆ TC ಪೂರೈಸಬೇಕು, ಅದನ್ನು ಸರಿಪಡಿಸಿಕೊಡ್ಬೇಕಾದಂಥ ಜವಾಬ್ದಾರಿ KEB ಅವ್ರದ್ದು. 24 ಗಂಟೆ ಬಿಟ್ಟು ಒಂದು ವಾರ ಕಳೆದ್ರೂ ರೈತರಿಗೆ ಯಾವುದೇ ರೀತಿ ಸಕಾರಾತ್ಮಕವಾಗಿ ಸ್ಪಂದಿಸದೆ ವಿನಾಕಾರಣ ದಿನಗಳೆಯೋದು, ಮೇಲಾಧಿಕಾರಿಗಳ ಕೇಳ್ರಿ, ಅವ್ರಿಗೆ ಕೇಳ್ರಿ, ಇವ್ರಿಗೆ ಕೇಳ್ರಿ ಅಂತ ರೈತರನ್ನ ಸತಾಯಿಸೋದು, ಮತ್ತು TC ತಂದು ಕುಂದರ್ಸ್ಲಿಕ್ಕೆ ನೀವು ಅಷ್ಟು ಹಣ ಕೊಡ್ರಿ ಇಷ್ಟು ಹಣ ಕೊಡ್ರಿ ಅಂಥೇಳಿ ರೈತರ ಮ್ಯಾಲ ಬೇಡಿಕೆ ಇಡೋದು, ಮತ್ತು TC ತಂದು ಕೂಡಿಸ್ತಾರ, ಕೂಡಿಸಿದ ಮೇಲಾದರೂ TC ಬಾಳಿಕೆ ಬರಬೇಕಲ್ವ, ಅದು ಕೂಡ ಒಂದು ಗಂಟೆಯಲ್ಲಿ ಈ ಕಳೆದ 15 ದಿವಸದ ಹಿಂದೆ ಇದೇ ಜಾಗದಲ್ಲಿ ಇದೇ ಸ್ಥಳದಲ್ಲಿ TC ತಂದು ಕುಂದ್ರಿಸಿದಾರ KEB ಅವರು. ಒಂದು ಗಂಟೆ ಕೂಡ TC ನಡೆದಿಲ್ಲ, ಸುಟ್ಟು ಹೋಗೈತಿ. ಮತ್ತು ಈಗ ಇವಾಗ ಒಂದು ವಾರ ಕಳೆದಿಲ್ಲ, ಮತ್ತೆ TC ಸುಟ್ಟೈತಿ. ಮತ್ತು ಒಂದು ಸಲ TC ತಂದು ಕುಂದ್ರಸಕ 3,000, 4,000, 5,000, 2,000 ಹಿಂಗೆಲ್ಲ ರೈತರ ಕಡೆಯಿಂದ ಹಣ ತಗೊಳ್ತಾರೆ. ಈ ಥರ ವಾರಕ್ಕೊಂದು ದಿವ್ಸಕ್ಕೊಂದು TC ಸುಟ್ರೆ ರೈತರ ಎಲ್ಲಿಂದ ಹಣ ಕೊಡ್ಬೇಕು ಅವರು? ಮತ್ತು ಈಗ ತೋಟದಾಗೆಲ್ಲ ಬೋರ್ವೆಲ್ಗಳಿರ್ತಾವೆ, ಆಳವಾದಂಥ ಬಾವಿಗಳಿರ್ತಾವೆ, ತೋಟದಾಗ ಶಾಲಾ ಮಕ್ಕಳು ಇರ್ತಾರ, ಅಭ್ಯಾಸ ಮಾಡೋರು ಇರ್ತಾರ. ರಾತ್ರಿ ಸಮಯದಲ್ಲಿ ಕಳ್ಳರ ಕಾಕಟ ಇರ್ತೈತಿ. ಈಗ ಕರೆಂಟ್ ಇಲ್ಲ ಅಂತಂದ್ರೆ ಕತ್ತಲ್ದೊಳಗೆ ಜೀವನ ಮಾಡ್ಬೇಕಾಗ್ತೈತಿ. ಇವರು ಒಂದು ವಾರ 15 ದಿವ್ಸಗಟ್ಟಲೆ TC ರೈತರಿಗೆ ಅಳವಡಿಸಲಿಲ್ಲ ಅಂತಂದ್ರೆ ರೈತರ ಕಷ್ಟಗಳ ಕೇಳೋರು ಯಾರು? ಇವತ್ತು ನಾವಿಲ್ಲಿ ಬಂದು ಕುಳಿತಿದ್ದೀವಿ, ಆಲ್ರೆಡಿ 2-3 ಗಂಟೆ ಆಯಿತು. ಸಂಬಂಧಪಟ್ಟಂಥ SC ಅವ್ರಿಗೂ ಹೇಳಿವಿ, EE ಅವ್ರಿಗೂ ಹೇಳಿದ್ದೀವಿ, AEE ಅವ್ರಿಗೂ ಹೇಳಿದ್ದೀವಿ, ಸೆಕ್ಷನ್ ಆಫೀಸರ್ ಅವ್ರಿಗೂ ಗಮನಕ್ಕೆ ತಂದೀವಿ. ಇನ್ನೂ ತನ ಯಾರೂ ನಮ್ಮ ಕರೆಗೆ ಗೌರವ ಕೊಡದೆ ಸಕಾರಾತ್ಮಕವಾಗಿ ಸ್ಪಂದಿಸದೆ ವಿನಾಕಾರಣ ಕೂಡಿಸ್ತೀವಿ ಮಾಡ್ತೀವಿ ಅಂತ ಸಮಯ ದೂಡಾಕತ್ತಾರೆ ಹೊರತು ನಾವು ಕೂಡ ಅಷ್ಟೇ ಸ್ಪಷ್ಟವಾಗಿ ನಿಲುವನ್ನು ಹೇಳಿದ್ದೀವಿ KEB ಅಧಿಕಾರಿಗಳಿಗೆ. ತಾವಿಲ್ಲಿ ಬಂದು ಈ TC ಯಾಕೆ ಸುಡಾಕತ್ತೈತಿ, ಕೆಲವೊಂದು ಟೆಕ್ನಿಕಲ್ ಸಮಸ್ಯೆಗಳದಾವು ಈ TCಗೆ ಸುಡ್ಲಿಕ್ಕ, ಆ ಎಲ್ಲವನ್ನ ಪರಿಹರಿಸ್ಬೇಕು ನಮಗೆ ಸ್ಥಳದಲ್ಲೇ. ಯಾಕೆ ಸುಡ್ಲಿಕ್ಕತ್ತು, ಏನು TC ಒಂದು ಗಂಟೆ ಒಳಗೆ TC ಸುಡ್ತದ ಅಂತಂದ್ರೆ ಇವ್ರು ಕಳಪೆ TC ಪೂರೈಕೆ ಮಾಡ್ಯಾರ ಅನ್ನುವಂಥದ್ದು ಸ್ಪಷ್ಟವಾಗಿ ಎದ್ದು ಕಾಣಕತ್ತೈತಿ.
ಇದರಲ್ಲಿ ಸಂಬಂಧ ಕಳಪೆ ಟಿ.ಸಿ. ಯಾವ ಥರ ಅಂದ್ರೆ, ಈಗ ಟಿ.ಸಿ.ಗೆ ಹಾಕಬೇಕಾದಂಥ ಆಯಿಲ ಕಡಿಮೆ ಹಾಕ್ತಾರ, ಅದಕ್ಕೆ ಹಾಕಬೇಕಾದಂಥ ಕಾಯಿಲ್ ಕಂಟೆಂಟ ಕಡಿಮೆ ಹಾಕ್ತಾರ. ಟಿ.ಸಿ. ಹೀಟ್ ಆಗ್ತೈತಿ, ಹೀಟಾಗಿ ಸುಡ್ತೈತಿ. ಆಮೇಲೆ ಇವಕ್ಕೆಲ್ಲ ಅರ್ಥಿಂಗ್ ಮಾಡ್ಬೇಕು, ಮೂರು ಮೂರು ಅರ್ಥಿಂಗ್ ಮಾಡ್ಬೇಕು ಇವಕ್ಕೆ ಟಿ.ಸಿಗೆ ಕಾನೂನು ಪ್ರಕಾರವಾಗಿ. ಇವ್ರು ಒಂದು ಅರ್ಥಿಂಗ್ನು ಸರಿಯಾಗಿ ಮಾಡಿಲ್ಲ. ಮತ್ತು ಅವು ಹೆಂಗೆ ಟಿ.ಸಿ. ಬಾಳಿಕೆ ಬರ್ತಾವು? ಮತ್ತು ಎಲ್ಲ ಲೈನ್ಗಳು ಎಲ್ಲಿ ಬೇಕಾದಲ್ಲಿ ಬಾಗಿದಾವು ಜಂಪುಗಳು, ಅವೆಲ್ಲ ಸರಿಪಡಿಸ್ರಿ ಅಂತಂದ್ರೆ ನೀವೇ ಖರ್ಚು ಹಾಕಿ ನೀವೇ ರೈತರು ಸರಿಪಡಿಸ್ರಿ ಅಂತಾರ. ಆಮೇಲೆ ಈ ಒಂದು ಕಪ್ಪುಗಳನ್ನು ಕೂಡ ಲೈನ್ ಎಳಿಬೇಕಾದ್ರೆ ಅವು ಕಟ್ಟಾಗಿ ಮುರಿದು ಹಾಳಾದ್ರೆ ರೈತರನ್ನೇ ಕೈಲೇ 50,000 60,000 ಹಣ ಖರ್ಚು ಮಾಡೀನಿ ಅಂತೇಳಿ ಹೇಳಿದ್ರು. ಯಾರೇ ರೈತರು ಹೇಳಿದ್ರು, ಆಗಲೇ ಹೇಳಿದ್ರಲ್ಲ 60,000 ರೂಪಾಯಿ. ತಮ್ಮ ಹೆಸರು?
ರಾಜು ರಾಠೋಡ್.
ರಾಜು ರಾಠೋಡ್ ಅಂತೇಳಿ. ಮತ್ತು ರೈತರ ಕಡೆ 50-60 ಸಾವಿರ ರೂಪಾಯಿ ಹಣ ತಗೊಂಡು ಇವುಗಳೆಲ್ಲ ದುರಸ್ತಿ ಮಾಡಿದ್ರೆ ಸರ್ಕಾರ ಏನು ಮಾಡಾಕತ್ತೈತಿ ರೈತರಿಗೋಸ್ಕರ? ಎಲ್ಲಾನು ಕೈಲೇ ದುಡ್ಡು ಹಾಕಿ ಮಾಡ್ಕೊಳ್ಳೋದಾದ್ರೆ ಸರ್ಕಾರ ಏನು ಮಾಡಾಕತ್ತೈತಿ? ಇವ್ರ KEB ಅಧಿಕಾರಿಗಳೇ ಎದಕ್ಕೆ ಬೇಕು? ಇವರಿಗೆ ಸಂಬಳ ಯಾಕೆ ಬೇಕು? ನಾವು ದುಡಿದು ಸರ್ಕಾರಕ್ಕೆ ತೆರಿಗೆ ಕಟ್ತೀವಿ. ಎದಕ್ಕೆ ಕಟ್ತೀವಿ? ನಮಗ ಸಮಸ್ಯೆ ಆದಾಗ ನಮಗ ಸರಿಯಾದ ಸಮಯಕ್ಕೆ ಮೂಲಭೂತ ಸೌಲಭ್ಯಗಳು ನಮ್ಮ ರೈತರಿಗೆ ಮುಟ್ಟಬೇಕು. ನಮಗ ಸಮಸ್ಯೆ ಆದಾಗ, ಅಡಚಣೆ ಆದಾಗ ಅದು ಸರಿಪಡಿಸ್ಬೇಕು ಅಧಿಕಾರಿಗಳಂತೇಳಿ ನಾವು ಸರ್ಕಾರಕ್ಕೆ ತೆರಿಗೆ ಕಟ್ತೀವಿ. ನಾವು ಈ ದೇಶಕ್ಕೆ ಅನ್ನ ಹಾಕ್ತೀವಿ. ಮತ್ತು ಈ ಅಧಿಕಾರಿಗಳು ನಮಗ ಬೇಜವಾಬ್ದಾರಿ ಉತ್ತರ ಕೊಡ್ತಾರ, ರೈತರಿಗೆ ಗೌರವ ಕೊಡಲ್ಲ ಅಂದ್ರೆ ನಾವು ಇದಕ್ಕೆ ಸರಿಯಾದ ತಕ್ಕ ಶಾಸ್ತಿ ಮಾಡೋವರೆಗೂ ಈ ಜಾಗ ಬಿಟ್ಟು ನಾವು ಯಾರೂ ರೈತರು ಕದಲಂಗಿಲ್ಲ ಅನ್ನುವಂಥ ಮಾತನ್ನು ಇವತ್ತು ನಾವು ಸ್ಪಷ್ಟವಾಗಿ ತಿಳಿಸ್ತಾ ಇದ್ದೀವಿ. ಆದ ಕಾರಣ ಸಂಬಂಧಪಟ್ಟಂಥ SC ಅವರಾಗಿರ್ಬೋದು, EE ಅವರಾಗಿರ್ಬೋದು, ಆಮೇಲೆ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿರ್ಬೋದು, ಸೆಕ್ಷನ್ ಆಫೀಸರ್ ಆಗಿರ್ಬೋದು, ತಕ್ಷಣ ಸ್ಥಳಕ್ಕೆ ಬರಬೇಕು. ಇದೆಲ್ಲದಕ್ಕೆ ನಮಗೆ ಏನು ಟೆಕ್ನಿಕಲ್ ಸಮಸ್ಯೆಗಳದಾವು ಕ್ಲಾರಿಫಿಕೇಶನ್ ಕೊಡ್ಬೇಕು ನಮಗೆ. ಯಾಕೆ ಸುಡ್ಲಿಕತ್ತಾವು, ಏನದ, ಈ TC ಬಿಚ್ಚಿ ನಾವು ಪರಿಶೀಲನೆ ಮಾಡೋವರೆಗೂ ಜಾಗ ಬಿಟ್ಟು ಕದಲಂಗಿಲ್ಲ ಅಂಥೇಳಿ ಈ ಮಾಧ್ಯಮದ ಮೂಲಕ ನಾವು ನಮ್ಮ ಆಗ್ರಹವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಜಿಲ್ಲಾಧ್ಯಕ್ಷರು, ಉತ್ತರ ಕರ್ನಾಟಕ ರಾಜ್ಯ ರೈತ ಸಂಘ, ವಿಜಯಪುರ ಜಿಲ್ಲಾ ಸಮಿತಿ, ಶಂಕರಗೌಡ ಹಿರೇಗೌಡರು.
ಈಗ ಸಂಪರ್ಕ ಮಾಡಿರೇನು ಸರ್ KEB ಅಧಿಕಾರಿ?
ಆಲ್ರೆಡಿ ಎಲ್ಲ KEB ಅವರಿಗೆ ಸಂಪರ್ಕ, ಫೋನ್ ಮೂಲಕ ಸಂಪರ್ಕ ಮಾಡಿದೀವಿ ಸರ್. ಬರ್ತೀವಿ ಅಂತ ಹೇಳ್ತಿದಾರ. ಬಂದು ಇನ್ನೂವರೆಗೂ ನಮಗೇನು ಸಮಸ್ಯೆಗಳಿಗೆ ಪರಿಹಾರ ಕೊಟ್ಟಿಲ್ಲ.
ಮನವಿ ಕೊಟ್ರೇನು ಮತ್ತು ಫೋನ್ ಮಾಡಿಲ್ಲ ಅಟ್ಟ?
ಫೋನ್ ಮಾಡಿವಿ ಸರ. ಸುಟ್ಟು ಒಂದು ವಾರ ಆಯಿತು. ದನ ಕರುಗಳಿಗೆ ನೀರಿಲ್ಲ. ಆಮೇಲೆ ತೋಟದಾಗಿರುವಂಥ ಶಾಲಾ ಮಕ್ಕಳಿಗೆ ಅಭ್ಯಾಸ ಮಾಡ್ಲಿಕ್ಕೆ ಬೆಳಕಿಲ್ಲ, ಕತ್ತಲ್ದಾಗ ಅದಾರ. ಏನರೇ ಕಳ್ಳರ ಕಾಕ ಏನರ ಸಮಸ್ಯೆ ಆಯಿತು ಅಂದ್ರೆ ನೇರವಾಗಿ KEB ಅವರೇ ಜವಾಬ್ದಾರರು. ರೈತರಿಗೆ ಏನಾದ್ರೂ ಸಮಸ್ಯೆ ಐತಂದ್ರೆ, ಇವಾಗ ಬೆಳೆಗೆ ನೀರು ಬಿಡ್ಲಕ್ಕಿಲ್ಲ, ಬೋರ್ವೆಲ್ ಎಲ್ಲ ಬಂದದಾವು, ಮನ್ಯಾಗ ಕರೆಂಟ್ ಇಲ್ಲ, ತೋಟದಾಗ ಇಲ್ಲ, ಕುಡಿಲಕ್ಕೆ ನೀರಿಲ್ಲ, ಎಲ್ಲೋ ಹೋಗಿ 2 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ಹೋಗಿ ನೀರು ತರುವಂಥದ್ದು ಪರಿಸ್ಥಿತಿ ನಡೆದೈತಿ.
ಕೂಡ್ಲ್ಯಾಕ ನೀರು.
ಇಡೀ ಈ TCಗೆ ಸಂಬಂಧಪಟ್ಟಂಥ ಲೈನಿಗೆ ಸಂಬಂಧಪಟ್ಟಂಥ ವಿದ್ಯುತ್ ಕಡಿತಗೊಂಡಾಗ ರೈತರು ಏನು ಮಾಡಬೇಕು?
ಅಧಿಕಾರಿಗಳು ಇಷ್ಟು ನಿಷ್ಕಾಳಜಿಯಿಂದ ಕೆಲಸ ಮಾಡ್ತಾರಂದ್ರೆ ಇವ್ರನ್ನ ನಾವು ವಜಾ ಮಾಡೋವರೆಗೂ ನಾವು ಜಾಗ ಬಿಟ್ಟು ಕದಲಂಗಿಲ್ಲ. ಅಷ್ಟರ ಮಟ್ಟಿಗೆ ನಾವು ಕಠೋರವಾಗಿ ಇವತ್ತು ನಾವು ಇಲ್ಲಿ ಕೂಡಬೇಕಾದಂಥ ಪರಿಸ್ಥಿತಿ ಬಂದೈತಿ. ಏನೇನದಾವ ನೀವು ಎಷ್ಟು ದುಡ್ಡು ಕೊಟ್ರಿ ಎಷ್ಟು
ಏ, ನೀವು ನೋಡ್ರಿ, ನೀವು ಹೇಳಿದ್ರೆ ಇದಾಗುತ್ತೆ, ಇಲ್ಲಿಕ ಆಗೋದಿಲ್ಲ ಮತ್ತು ಸಮಸ್ಯೆ. ಹ್ಞೂ.
ಮತ್ತೆ ಅನ್ಸುತ್ತದೆ 2 ತಿಂಗಳಿಗಿದೆ.
ಈಗ 3 ದಿವಸ ಆಯ್ತ್ರಿ. ಈಗ ನಾವು TC ಸುಟ್ಟದ್ರಿ, ಅಲ್ಲೇ ಬಾಜು ನೋಡ್ರಿ, ತಳಗದ್ರಿ.
ಅದು ಎಲ್ಲಿದ? ಬಾಜುನೇ.
ಹಾಂ ರೀ.
ಮತ್ತು ಆ ದೋಣಿ ಲೈನ್ದಾಗ ಟಿ.ಸಿ.ಗೆ.
ಫೋನ್ ಮಾಡ್ತೀನಿ, ಫೋನ್ ಮಾಡ್ರಿ. ಮತ್ತು ಅದು ಕರೆಂಟ್ ಟೈಮ್ 24 ತಾಸು ಇರ್ತೈತಿ.
ಸರ್, ಈ ಕೆಪಾಸಿಟಿ ಎಷ್ಟು ಐತ್ರಿ ಇದು?
ಇದು 100 ಅದ ಸರ್ ಇದು.
100.
ಹಾ, ಬರೇ ದನ ಕರ ಇದಕ್ಕೆ ಬಳಸ್ತಾರ.
ಮೋಟ್ರುಗಳು ಎಷ್ಟು ಅದಾವೆ ರೀ?
ಹಿಂದ್ ಬರ್ರಿ, ಹಿಂದ್ ಮಂದಿ ಹೆಚ್ಚು ಕಾಣಿಸ್ಬೇಕು,
ಮತ್ತ ಇಂಥದ್ರ ಸುಟ್ಟದಂದ್ರ ಅರ್ಥ ಏನ್ ಸರ್ ಇದು?
ಅದು ನೀವು ಅದೊಂದು ಹೇಳಿ, ಅದನ್ನು ಮೆನ್ಷನ್ ಮಾಡಿ.
ಹಾ ಹಾ
ಯಾಕಂದ್ರೆ ಈ ಟಿ.ಸಿ. ಹಾಂ, ಹೇಳಿ.
ಇವಾಗ ದೋಣಿ ಲೈನಕ್ಕ ನಮ್ಮ ಶಂಕರ್ ರಾಠೋಡ್ ಅವರು 2 TC ಸುಟ್ಟಾವ ಅಂತ ಹೇಳಕತ್ತಾರ. 2 TC, ಅದರಲ್ಲಿ ಒಂದು TC 2 ತಿಂಗಳಾಯ್ತು ಸುಟ್ಟು. ಇನ್ನೂ ತನ KEB ಅಧಿಕಾರಿಗಳು ಆ TCಯನ್ನ ಒಯ್ದು ಹೊಸ TC ಅಳವಡಿಸಿಲ್ಲ, 2 ತಿಂಗಳಾಯ್ತು. ಇಲ್ಲಿ ನಾವು ಎಲ್ಲ ರೈತರು ವಿಚಾರ ಮಾಡಬೇಕು. ನಾವು ಯಾರು ಪ್ರಶ್ನೆಯನ್ನ ಮಾಡಲಿಲ್ಲ ಅಂದ್ರೆ ಇನ್ನೂ 2 ವರ್ಷ ಆದ್ರೂ TC ಕುಂದರ್ಸಲ್ಲ ಅವ್ರು. 2 ವರ್ಷ ಆದ್ರೂ TC ಕೂಡ್ಸಂಗಿಲ್ಲ. ಮತ್ತ ಇದು 100 TC ಐತ್ರಿ, 100 TC ಐತಿ. ಈ 100 TCಗೆ ಕನಿಷ್ಠ ಆದ್ರೂ 20-22 ಮೋಟ್ರ್ಗಳು ಸರ್ವೇ ಸಾಮಾನ್ಯವಾಗಿ ನಡೀತಾವ. ಇದಕ್ಕೆ ಇರೋದೇ ಇವಾಗಿರೋದೇ ಒಂದು 10ರಿಂದ 15 ಮೋಟ್ರ್ಗಳು ಅದಾವ. ಅದ್ರೊಳಗೆ ಈ ಕಳೆದ 15 ದಿವಸಗಳಲ್ಲಿ ನಿರಂತರವಾಗಿ ಮಳೆ ಐತಿ. ಯಾರೂ ರೈತರು ನೀರು ಬಿಡ್ತಾ ಇಲ್ಲ. ಕೇವಲ ಮನಿ ಬಳಕೆಗೆ, ಜಾನುವಾರುಗಳಿಗೆ ಮನಿ ಬಳಕೆಗೆ ನೀರು ತಗೊಳ್ತಾರ ಅಷ್ಟೇ. ಅಂಥದ್ರೊಳಗೆ ಇದು 100 TC ಸುಡ್ತದೆ ಅಂದ್ರೆ ಇದು ಕಳಪೆ TC ಅನ್ನುವಂಥದ್ದು ಸ್ಪಷ್ಟವಾಗಿ ಎದ್ದು ಕಾಣಿಸ್ಲಕತ್ತೈತಿ ನಮಗ. ಮತ್ತ ಇದು ಹಾಕಿದ 1 ಗಂಟೆಯಲ್ಲೇನೆ TC ಸುಡ್ತೈತಿ,
ಲೋಡ್ ಕೊಡ್ಲಾರ್ದನ ಸುಟ್ಟೈತಿ ಲೋಡ್ ಸ್ಟಾರ್ಟ್ ಮಾಡಿದ್ರೆ.
ಲೋಡೇ ಇರಂಗಿಲ್ಲ. ಈಗ TC ಕುಡ್ಸಿದ ತಕ್ಷಣ 20-25 ಮೋಟ್ರುಗಳು ಚಲೋ ಆಗ್ತಾವ 1 ಗಂಟೆದೊಳಗ, ಆಗಂಗಿಲ್ಲ, ಸಾಧ್ಯನೇ ಇಲ್ಲ ಆಗ್ಲಿಕ್ಕ. ಮತ್ತ ಅರ್ಧ ಗಂಟೆ 1 ಗಂಟೆದೊಳಗ TC ಸುಡ್ತದ. ಇದು 100 ಅದ ಅಂತಂದ್ರ ಇದ್ರ ಕಳಪೆ TC ಪೂರೈಕೆ ಮಾಡ್ಲಕತ್ತಾರ KEB ಅವರು. ಭ್ರಷ್ಟಾಚಾರದಲ್ಲಿ ಶಾಮೀಲಾಗ್ಯಾರ ಅನ್ನುವಂಥದ್ದು ಸ್ಪಷ್ಟವಾಗಿ ಕಾಣಕತ್ತೈತಿ. ಮತ್ತೆ ಎರಡೆರಡು ತಿಂಗಳಗಟ್ಟಲೆ TC ಕೊಡಲ್ಲ. ಮತ್ತ ಆಮೇಲೆ ಇನ್ನೊಂದು ಕಳೆದ ಒಂದು ವಾರ ಆಯ್ತು ಹೌದಲ್ರಿ, ದೋಣಿ ಲೈನ್ದ TC ಸುಟ್ಟು, ಅದನ್ನೂ ಕೂಡ ಇವತ್ತಿನವರೆಗೂ ಅಳವಡಿಸ್ಲಕತ್ತಿಲ್ಲ ಇವರು ಅಧಿಕಾರಿಗಳು. ಇಷ್ಟು ಬೇಜವಾಬ್ದಾರಿ ಅಧಿಕಾರಿಗಳಾದ್ರೆ ಇವತ್ತು ಅವರಿಗೆ ನಾವು ಸರಿಯಾದ ಉತ್ತರವನ್ನ ನಾವು ರೈತರೆಲ್ಲರೂ ಕೊಡ್ಲಿಕ್ಕೆ ನಾವು ಬದ್ಧರಾಗಿದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತ KEB MD ಅವರಿಗೆ, ನಾವು ಹುಬ್ಳಿ MD ಅವರಿಗೆ ಸಂಪರ್ಕಿಸ್ತೀವಿ. ಇನ್ನು 2 ಗಂಟೆ ನೋಡ್ತೀವಿ. ಇವ್ರು ಯಾರು ಬರಲಿಲ್ಲ, ಇಲಾಖೆ ಅಧಿಕಾರಿಗಳು ಬರಲಿಲ್ಲ ಅಂದ್ರೆ ನಾವು MD ಅವರಿಗೆ ಸಂಪರ್ಕಿಸ್ತೀವಿ, ಲಿಖಿತವಾಗಿ ದೂರು ಕೊಡ್ತೀವಿ. ಇದು ಎಲ್ಲರೂ ಕ್ಲಾರಿಫಿಕೇಶನ್ ಆಗುವವರೆಗೂ ನಾವು ಜಾಗ ಬಿಟ್ಟು ಕದಲಂಗಿಲ್ಲ. ಇವಾಗ ನಾವು 50 ಜನ ಅದೀವಿ, ಇನ್ನು ಸಾಯಂಕಾಲ ಒಳಗೆ ನಾವು ನೂರಾರು ಜನ ಆಗ್ತೀವಿ, ರೈತರು ಇನ್ನೂ ಹೆಚ್ಚಾಗ್ತೀವಿ. ಯಾಕಂದ್ರೆ ಇಲ್ಲಿ ಸಂಬಂಧಪಟ್ಟಂತ ಎಲ್ಲೆಲ್ಲಿ ಕನಿಷ್ಠ ಈ ಭಾಗದಲ್ಲಿ ಸದ್ಯಕ್ಕೆ ಅಂದ್ರೂ 4 TCಗಳು ಸುಟ್ಟಿದಾವು. 4 TCಗಳು ಸುಟ್ಟಾವಂದ್ರೆ ಅಲ್ಲೆಲ್ಲ ತೋಟದಲ್ಲಿರುವಂಥ ರೈತರಿಗೆ ಎಷ್ಟು ಸಂಕಷ್ಟ ಐತೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೋಚರಿಸ್ಲಿಕ್ಕತ್ತದ. ಇವರು ಭ್ರಷ್ಟಾಚಾರದಲ್ಲಿ ಒಳಗೊಂಡಿದಾರ. ಒಂದು TC ಕುಂದರ್ಸ್ಲಿಕ್ಕೆ 5,000 ಕೊಡ್ರಿ, 4,000 ಕೊಡ್ರಿ ಅಂತಂದ್ರೆ ರೈತರು ಎಲ್ಲಿದ್ದು ಕೊಡಬೇಕು? ಏನೋ ಒಂದು ಕಂಬ ಬಾಗೈತಿ, ಲೈನ್ ಜಂಪ್ ಇದ್ದಾವು ಅಂತಂದ್ರೆ ಖರ್ಚೆಲ್ಲ ನೀವೇ ಕೊಡಬೇಕು ರೈತರು ಅಂತ ಹೇಳ್ತಾರ. ಏನೋ ಒಂದು ಸಣ್ಣ ಪುಟ್ಟ ಸಮಸ್ಯೆ, ಏನೋ ಕಪ್ಪುಗಳು ಅವ್ರು ಏನೋ JOC ಹೋದ್ರೆ ಅವುಗಳಿಗೂ ಖರ್ಚು ವೆಚ್ಚ ಏನಪ್ಪ ಅಂದ್ರೆ ರೈತರೇ ನೀವೇ ಕೊಡ್ರಿ ಅಂತ ಹೇಳ್ತಾರ. ಇವು TCಗಳಿಗೆ ಸರಿಯಾಗಿ ಅರ್ಥಿಂಗ್ ಅಳವಡಿಸುವುದಿಲ್ಲ. ಒಂದು TCಗೆ 3 ಅರ್ಥಿಂಗ್ ಕೂಡಿಸ್ಬೇಕು ಸರ್. 3 ಅರ್ಥಿಂಗ್ ಬಿಟ್ಟು ಒಂದು ಅರ್ಥಿಂಗ್ ನೆಟ್ಟಗಿಲ್ಲ ಇಲ್ಲಿ. ಮತ್ತು ಸುಡ್ಲಾರ್ದೆ ಏನು ಮಾಡ್ತಾವು TCಗಳು? ಅದಕ್ಕೆ ನಮ್ದು ಇದರ ಕ್ಲಾರಿಫಿಕೇಶನ್ ಆಗೋವರೆಗೂ ಈ ಜಾಗ ಬಿಟ್ಟು ಕದಲಂಗಿಲ್ಲ ಅನ್ನುವಂಥದ್ದು ಮಾತನ್ನು ಸ್ಪಷ್ಟಪಡಿಸ್ತೀವಿ. ಜಿಲ್ಲಾ ಅಧ್ಯಕ್ಷರು, ಉತ್ತರ ಕರ್ನಾಟಕ ರಾಜ್ಯ ರೈತ ಸಂಘ, ವಿಜಯಪುರ ಜಿಲ್ಲಾ ಸಮಿತಿ, ಶಂಕರಗೌಡ ಹಿರೇಗೌಡ.
ಯಾರು?